ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಎಂಬ ಈ ಜ್ಞಾನದ ಜಗತ್ತಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ಕೇವಲ ಗ್ರಹಗಳ ಲೆಕ್ಕಾಚಾರ ಅಥವಾ ಭವಿಷ್ಯ ಹೇಳುವ ಒಣ ಮಾತುಗಳಾಗಿ ಬಳಸುವುದಿಲ್ಲ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ನಿಮ್ಮ ಜೀವನದ ಕನ್ನಡಿಯಾಗಿ, ನಿಮ್ಮ ಮೌನವನ್ನು ಅರ್ಥಮಾಡಿಕೊಳ್ಳುವ ಭಾಷೆಯಾಗಿ ಬಳಸುತ್ತೇವೆ. ಇಂದು ನಾನು ಮಾತನಾಡುತ್ತಿರುವುದು ರಾಶಿಚಕ್ರದ ಅತ್ಯಂತ ಬುದ್ಧಿವಂತ, ಆದರೆ ಅಷ್ಟೇ ಸೂಕ್ಷ್ಮ, ಶಿಸ್ತು, ಸೇವೆ ಮತ್ತು ತ್ಯಾಗದ ಪ್ರತೀಕವಾದ ಕನ್ಯಾ ರಾಶಿಯ ಬಗ್ಗೆ. ನನ್ನ ಪ್ರೀತಿಯ ಕನ್ಯಾ ರಾಶಿಯ ಸಹೋದರ ಸಹೋದರಿಯರೇ, ನಿಮ್ಮ ಬಗ್ಗೆ ಈ ಜಗತ್ತು ಏನ್ ಹೇಳುತ್ತದೆ ಗೊತ್ತಾ? ಇವರು ತುಂಬಾ ಸ್ಟ್ರಿಕ್ಟ್, ಇವರು ಪ್ರತಿಯೊಂದರಲ್ಲೂ ತಪ್ಪು ಹುಡುಕುತ್ತಾರೆ, ಇವರಿಗೆ ತೃಪ್ತಿಯೇ ಸಿಗೋದಿಲ್ಲ, ಯಾವಾಗಲೂ ಏನಾದರೂ ಯೋಚಿಸುತ್ತಲೇ ಇರುತ್ತಾರೆ, ಇವರು ತುಂಬಾ ಕಠಿಣ ಮನಸ್ಸಿನವರು. ಹೌದು, ಮೇಲ್ನೋಟಕ್ಕೆ ಜಗತ್ತು ನಿಮ್ಮನ್ನು ಹೀಗೆಯೇ ನೋಡುತ್ತದೆ. ಆದರೆ ನಿಮ್ಮ ಒಳಗಿನ ಸತ್ಯ ಬೇರೆ. ಆ ಸತ್ಯ ಕೇವಲ ನಿಮಗೆ ಮತ್ತು ನಿಮ್ಮ ದಿಂಬಿಗೆ ಮಾತ್ರ ಗೊತ್ತು. ನೀವು ಪರಿಪೂರ್ಣತೆಯನ್ನು ಹುಡುಕುವುದಿಲ್ಲ, ನೀವು ಶಾಂತಿಯನ್ನು ಹುಡುಕುತ್ತೀರಿ. ನೀವು ಎಲ್ಲವನ್ನೂ ವಿಶ್ಲೇಷಿಸುವುದು ವಿಮರ್ಶೆ ಮಾಡಲು ಅಲ್ಲ, ಯಾರನ್ನೂ ನೋಯಿಸಬಾರದು, ಯಾವುದೂ ತಪ್ಪಾಗಬಾರದು ಅನ್ನೋ ಭಯದಿಂದ. ನೀವು ನಿಮ್ಮ ಬಗ್ಗೆ ಹೆಚ್ಚು ಕಠಿಣರಾಗಿರುತ್ತೀರಿ, ಏಕೆಂದರೆ ನೀವು ಇತರರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತೀರಿ. ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ 2023, 2024, 2025ರಲ್ಲಿ ನೀವು ನಿಮ್ಮನ್ನೇ ಮರೆತಿದ್ದೀರಿ. ನಿಮ್ಮ ಜೀವನದ ಪುಸ್ತಕದ ಹಾಳೆಗಳನ್ನು ಬೇರೆಯವರ ಕಥೆಗಳನ್ನು ತಿದ್ದಲು ಬಳಸಿದ್ದೀರಿ. ಎಲ್ಲರ ಕೆಲಸ ಸರಿಪಡಿಸುವಲ್ಲಿ, ಎಲ್ಲರ ಹೊಣೆ ಹೊರೆಯುವಲ್ಲಿ, ಎಲ್ಲರ ಜೀವನ ಪರ್ಫೆಕ್ಟ್ ಆಗಿರಲಿ ಅನ್ನುವ ಪ್ರಯತ್ನದಲ್ಲಿ ನಿಮ್ಮ ಜೀವನವನ್ನು, ನಿಮ್ಮ ಆರೋಗ್ಯವನ್ನು, ನಿಮ್ಮ ಸಂತೋಷವನ್ನು ನೀವು ಕಡೆಗಣಿಸಿದ್ದೀರಿ. ರಾತ್ರಿ ಮಲಗುವಾಗ ದೀಪ ಆರಿಸಿದ ಮೇಲೆ ಕತ್ತಲೆಯಲ್ಲಿ ಒಂದು ಪ್ರಶ್ನೆ ನಿಮಗೆ ಆಗಾಗ ಕಾಡಿದೆ. ನಾನು ಇಷ್ಟು ಮಾಡಿದರೂ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದರೂ ನನಗೆ ಯಾವಾಗ ಶಾಂತಿ ಸಿಗುತ್ತದೆ? ನನ್ನನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ? ಈ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಒಂದು ಮೌನವಾದ ಗಾಯದಂತೆ ಉಳಿದಿದೆ. ಆದರೆ ಕನ್ಯಾರಾಶಿಯವರೇ, ಸಮಾಧಾನ ಮಾಡಿಕೊಳ್ಳಿ. 2026 ಈ ಪ್ರಶ್ನೆಗೆ ಉತ್ತರ ಕೊಡಲು ಬರುತ್ತಿದೆ. ಇದು ನಿಮ್ಮ ಪಾಲಿಗೆ ಸ್ವಪರಿಚಯ, ಆತ್ಮಮೌಲ್ಯ ಮತ್ತು ಒಳಗಿನ ಸಮತೋಲನದ ವರ್ಷ. ಕನ್ಯಾ ರಾಶಿಯ ಅಧಿಪತಿ ಮತ್ತು 2026ರ ವಿಶೇಷತೆ. ಕನ್ಯಾ ರಾಶಿಯ ಅಧಿಪತಿ ಯಾರು? ಬುಧಗ್ರಹ. ಬುಧ ಎಂದರೆ ಬುದ್ಧಿ, ಬುಧ ಎಂದರೆ ವಿಶ್ಲೇಷಣೆ, ಬುಧ ಎಂದರೆ ತರ್ಕ. ಆದರೆ ಈ ಬುಧನಿಗೆ ಒಂದು ನೆರಳು ಇದೆ. ಅದೇನು ಗೊತ್ತಾ? ಅತಿಯಾದ ಯೋಚನೆ, ಸ್ವಯಂ ಟೀಕೆ, ನಾನು ಮಾಡಿದ್ದು ಸರಿ ಇದೆಯಾ ಎಂಬ ನಿರಂತರ ಅನುಮಾನ.
ಎಲ್ಲವನ್ನೂ ನಾನೇ ನಿಯಂತ್ರಿಸಬೇಕು ಎಂಬ ಮನಸ್ಥಿತಿ. 2026ರಲ್ಲಿ ಬುಧನ ಶಕ್ತಿ ನಿಮ್ಮ ವಿರುದ್ಧವಲ್ಲ, ನಿಮ್ಮ ಪರವಾಗಿ ಕೆಲಸ ಮಾಡುತ್ತದೆ. ಈ ವರ್ಷ ನಿಮ್ಮ ಬುದ್ಧಿ ನಿಮ್ಮನ್ನು ಕುಗ್ಗಿಸುವುದಿಲ್ಲ, ನಿಮ್ಮನ್ನು ಮುನ್ನಡೆಸುತ್ತದೆ. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಅನುಭವಿಸಿದ್ದನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಕೆಲಸದಲ್ಲಿ ನೀವು ರಾತ್ರಿ ಹಗಲು ಎನ್ನದೇ ದುಡಿದಿದ್ದೀರಿ, ಆದರೆ ನಿಮ್ಮ ಶ್ರಮವನ್ನು ಜನರು ಇದು ಇವರ ಕೆಲಸವೇ ಬಿಡು ಎಂದು ಸಹಜವಾಗಿ ತೆಗೆದುಕೊಂಡರು. ಕುಟುಂಬದಲ್ಲಿ ನಿಮ್ಮ ತ್ಯಾಗವನ್ನು, ನಿಮ್ಮ ಸೇವೆಯನ್ನು ಯಾರೂ ವಿಶೇಷವಾಗಿ ಗುರುತಿಸಲಿಲ್ಲ. ಸಂಬಂಧಗಳಲ್ಲಿ ನೀವು ಕೊಟ್ಟಷ್ಟು ಪ್ರೀತಿ, ಕಾಳಜಿ ನಿಮಗೆ ಮರಳಿ ಸಿಗಲಿಲ್ಲ. ಇದು ನಿಮ್ಮ ತಪ್ಪಲ್ಲ, ಇದು ನಿಮ್ಮ ಸ್ವಭಾವದ ಪರಿಣಾಮ. ನೀವು ಕೊಡುವವರು, ನೀವು ಕೇಳುವವರಲ್ಲ. 2026 ಈ ಸಮೀಕರಣವನ್ನು ಬದಲಾಯಿಸುವ ವರ್ಷ. ಈ ವರ್ಷ ನಿಮಗೆ ಒಂದು ದೊಡ್ಡ ಪಾಠ ಹೇಳುತ್ತದೆ. ಇತರರಿಗೆ ಕೊಡುವುದು ಒಳ್ಳೆಯದು, ಆದರೆ ನಿಮ್ಮ ಪಾತ್ರೆಯನ್ನು ಖಾಲಿ ಮಾಡಿಕೊಂಡು ಅಲ್ಲ. ವೃತ್ತಿ ಮತ್ತು ಜೀವನದ ದಿಕ್ಕು, ಪರಿಪೂರ್ಣತೆಯಿಂದ ಪ್ರಗತಿಯತ್ತ. ವೃತ್ತಿ ಮತ್ತು ಜೀವನದ ದಿಕ್ಕಿನ ಬಗ್ಗೆ ಮಾತನಾಡೋಣ. ಕನ್ಯಾ ರಾಶಿಯವರೇ, ನೀವು ಕೆಲಸವನ್ನು ಸುಮ್ಮನೆ ಸಂಬಳಕ್ಕಾಗಿ ಮಾಡುವವರಲ್ಲ, ನೀವು ಕೆಲಸವನ್ನು ದೇವರಂತೆ ಪೂಜಿಸುವವರು. ನಿಮಗೆ ಸರಿ ಸಾಕಾಗುವುದಿಲ್ಲ, ಸರಿಯಾಗಿ ಆಗಬೇಕು. ಒಂದು ಸಣ್ಣ ಕಾಗುಣಿತ ತಪ್ಪಾದರೂ ನಿಮ್ಮ ಕಣ್ಣಿಗೆ ಬೀಳುತ್ತದೆ. ಒಂದು ಸಣ್ಣ ಅವ್ಯವಸ್ಥೆಯೂ ನಿಮಗೆ ಕಿರಿಕಿರಿ ಉಂಟುಮಾಡುತ್ತದೆ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮ ಈ ಗುಣವೇ ನಿಮಗೆ ವರವಾಗಿ ಪರಿಣಮಿಸುವ ಬದಲು ಶಾಪವಾಗಿ, ಒತ್ತಡವಾಗಿ ಬದಲಾಗಿದೆ. ನೀವು ಎಲ್ಲವನ್ನೂ ತಿದ್ದುತ್ತಾ, ಎಲ್ಲವನ್ನೂ ಸರಿಪಡಿಸುತ್ತಾ ನಿಮ್ಮ ಮನಸ್ಸನ್ನು ದಣಿಸಿದ್ದೀರಿ. ಯಾರೂ ಕೆಲಸವನ್ನು ಸರಿಯಾಗಿ ಮಾಡುವುದಿಲ್ಲ, ನಾನೇ ಮಾಡಬೇಕು ಎಂಬ ಹತಾಶೆ ನಿಮ್ಮನ್ನು ಆವರಿಸಿದೆ. ಈ 2026 ಈ ಕೆಲಸದ ಶೈಲಿಯನ್ನು ಬದಲಾಯಿಸುವ ವರ್ಷ. ಈ ವರ್ಷ ನೀವು ಕಲಿಯುತ್ತೀರಿ. ಎಲ್ಲವನ್ನೂ ನೀವೇ ಮಾಡಬೇಕೆಂದಿಲ್ಲ, ಎಲ್ಲವನ್ನೂ ತಿದ್ದಬೇಕೆಂದಿಲ್ಲ. ಕೆಲವೊಮ್ಮೆ ತಪ್ಪುಗಳಾದರೂ ಪರವಾಗಿಲ್ಲ, ಕೆಲಸ ಮುಂದುವರಿಯುವುದು ಮುಖ್ಯ. ವರ್ಷದ ಆರಂಭದಲ್ಲಿ ಜನವರಿಯಿಂದ ಏಪ್ರಿಲ್ವರೆಗೆ ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಹೊಸ ಜವಾಬ್ದಾರಿಗಳು ಬರಬಹುದು. ಬಾಸ್ ಅಥವಾ ಸಹೋದ್ಯೋಗಿಗಳು ನಿಮ್ಮ ಮೇಲೆ ಹೆಚ್ಚು ಅವಲಂಬಿತರಾಗಬಹುದು. ಆದರೆ ಅದೇ ಸಮಯದಲ್ಲಿ ನಿಮ್ಮ ಕೆಲಸದ ಗುಣಮಟ್ಟ, ಕ್ವಾಲಿಟಿ ಮೇಲಧಿಕಾರಿಗಳ ಗಮನಕ್ಕೆ ಬರಲು ಆರಂಭಿಸುತ್ತದೆ. ಮೌನವಾಗಿ, ನಿಷ್ಠೆಯಿಂದ ಕೆಲಸ ಮಾಡುವವರನ್ನು 2026 ಕಡೆಗಣಿಸುವುದಿಲ್ಲ. ಬಡ್ತಿ ಅಥವಾ ಸ್ಥಾನಮಾನ ಏರಿಕೆಯ ಯೋಗಗಳಿವೆ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ವ್ಯಾಪಾರ, ಬಿಸ್ನೆಸ್ ಮಾಡುವ ಕನ್ಯಾ ರಾಶಿಯವರೇ, ನೀವು ರಿಸ್ಕ್ ತೆಗೊಂಡು ಕಣ್ಣು ಮುಚ್ಚಿ ಹಾರುವವರಲ್ಲ. ನೀವು 10 ಬಾರಿ ಲೆಕ್ಕ ಹಾಕಿ ಒಂದು ಹೆಜ್ಜೆ ಇಡುವವರು. ಈ ವರ್ಷ ಸೇವೆ, ಆರೋಗ್ಯ, ಶಿಕ್ಷಣ, ಡೇಟಾ ವಿಶ್ಲೇಷಣೆ, ಲೆಕ್ಕಾಪತ್ರ, ಕೌನ್ಸಿಲಿಂಗ್ ಮತ್ತು ಬರಹದ ಕ್ಷೇತ್ರಗಳಲ್ಲಿ ಉತ್ತಮ ಅವಕಾಶಗಳಿವೆ. ಆದರೆ ಒಂದು ಎಚ್ಚರಿಕೆ, ಅತಿಯಾದ ಪರಿಪೂರ್ಣತೆ ಹೆಸರಿನಲ್ಲಿ ಅವಕಾಶಗಳನ್ನು ಕಳೆದುಕೊಳ್ಳಬೇಡಿ. ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ, ಆದರೆ ಅತಿಯಾದ ಭಯ ಬೇಡ. ಲೆಕ್ಕಾಚಾರ ಮಾಡಿ ರಿಸ್ಕ್ ತೆಗೆದುಕೊಳ್ಳಿ. ಹಣ ಮತ್ತು ಆರ್ಥಿಕ ಸ್ಥಿತಿ, ಸ್ಥಿರತೆ ಮತ್ತು ಸುರಕ್ಷತೆ. ಹಣ ಮತ್ತು ಆರ್ಥಿಕ ಸ್ಥಿತಿಯಿಂದ ಮುಂದುವರೆಯೋಣ. ಕನ್ಯಾ ರಾಶಿಯವರೇ, ನೀವು ಹಣವನ್ನು ನೀರು ಚಿಲ್ಲಿದಂತೆ ಚಿಲ್ಲುವವರಲ್ಲ. ನೀವು 1 ರೂಪಾಯಿ ಖರ್ಚು ಮಾಡುವಾಗಲೂ 2 ಬಾರಿ ಯೋಚಿಸುವವರು. ನಿಮಗೆ ಐಶ್ವರ್ಯ ಜೀವನಕ್ಕಿಂತ ಆರ್ಥಿಕ ಸುರಕ್ಷತೆ ಮುಖ್ಯ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಹಣ ಇದ್ದರೂ ಮನಸ್ಸಿಗೆ ಸಾಕು ಎನ್ನಿಸುತ್ತಿಲ್ಲ. ನಾಳೆ ಏನಾದರೂ ಆದರೆ ಎಂಬ ಅಭದ್ರತೆ ಕಾಡುತ್ತಿದೆ. ಕುಟುಂಬದ ಜವಾಬ್ದಾರಿ, ಮಕ್ಕಳ ಭವಿಷ್ಯದ ಚಿಂತೆ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಅನಿರೀಕ್ಷಿತ ಖರ್ಚು ಇವೆಲ್ಲ ನಿಮ್ಮ ಉಳಿತಾಯದ ಮೇಲೆ ಕತ್ತರಿ ಹಾಕಿವೆ. 2026ರಲ್ಲಿ ಈ ಒತ್ತಡ ನಿಧಾನವಾಗಿ ಇಳಿಯುತ್ತದೆ. ಇದು ಏಕಾಏಕಿ ಲಾಟರಿ ಹೊಡೆದಂತೆ ದೊಡ್ಡ ಲಾಭ ತರುವ ವರ್ಷವಲ್ಲ. ಕನ್ಯಾ ರಾಶಿಯವರಿಗೆ ಶ್ರಮವಿಲ್ಲದೆ ಹಣ ಬರುವುದಿಲ್ಲ ಮತ್ತು ಶ್ರಮ ಇಲ್ಲದ ಹಣ ನಿಮಗೆ ಇಷ್ಟವೂ ಆಗುವುದಿಲ್ಲ. ಆದರೆ ಸ್ಥಿರವಾದ ಆದಾಯ, ಸಮಯಕ್ಕೆ ಸರಿಯಾಗಿ ಹಣ ಕೈ ಸೇರುವ ಅನುಭವ ಮತ್ತು ಹಣದ ಬಗ್ಗೆ ಇರುವ ಭಯ ಕಡಿಮೆಯಾಗುವ ವರ್ಷ. ಹಳೆಯ ಬಾಕಿ ಹಣಗಳು, ನೀವು ಯಾರಿಗೋ ಕೊಟ್ಟು ಮರೆತಿದ್ದ ಅಥವಾ ಅವರು ಕೊಡದೆ ಸತಾಯಿಸುತ್ತಿದ್ದ ಹಣ ನಿಧಾನವಾಗಿ ವಾಪಸ್ ಸಿಗುವ ಸೂಚನೆಗಳಿವೆ. ಸಾಲದ ಭಾರ ತಗ್ಗುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ಒಂದು ಎಚ್ಚರಿಕೆ, ಅತಿಯಾದ ಸುರಕ್ಷತೆ ಹೆಸರಿನಲ್ಲಿ ಅವಕಾಶಗಳನ್ನು ಕಳೆದುಕೊಳ್ಳಬೇಡಿ. ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ, ಆದರೆ ಅತಿಯಾದ ಭಯ ಬೇಡ. ಲೆಕ್ಕಾಚಾರ ಮಾಡಿ ರಿಸ್ಕ್ ತೆಗೆದುಕೊಳ್ಳಿ.
ಪ್ರೀತಿ, ವಿವಾಹ ಮತ್ತು ಸಂಬಂಧಗಳು. ಸೇವೆಯೇ ಪ್ರೀತಿ. ಪ್ರೀತಿ, ವಿವಾಹ ಮತ್ತು ಸಂಬಂಧಗಳ ವಿಷಯಕ್ಕೆ ಬಂದರೆ ಕನ್ಯಾ ರಾಶಿಯ ಜೀವನದಲ್ಲಿ ಇದು ಬಹಳ ನಾಜೂಕಾದ ಮತ್ತು ಸಂಕೀರ್ಣವಾದ ಕ್ಷೇತ್ರ. ನೀವು ಸಿನಿಮಾಗಳಲ್ಲಿ ತೋರಿಸುವಂತೆ ಪ್ರೀತಿಯನ್ನು ರೊಮ್ಯಾಂಟಿಕ್ ಆಗಿ ಪ್ರದರ್ಶಿಸುವವರಲ್ಲ. ನೀವು ಪ್ರೀತಿಯನ್ನು ಸೇವೆಯ ಮೂಲಕ ತೋರಿಸುತ್ತೀರಿ. ಸಂಗಾತಿಯ ಆರೋಗ್ಯ ವಿಚಾರಿಸುವುದು, ಅವರ ಕೆಲಸದಲ್ಲಿ ಸಹಾಯ ಮಾಡುವುದು, ಅವರಿಗೆ ಇಷ್ಟವಾದ ಅಡುಗೆ ಮಾಡುವುದು, ಅವರ ಕಷ್ಟದಲ್ಲಿ ಜೊತೆಯಾಗಿ ನಿಲ್ಲುವುದು, ಇದೇ ನಿಮ್ಮ ಪ್ರೀತಿಯ ಭಾಷೆ. ಆದರೆ ನಿಮ್ಮ ಮನಸ್ಸು ಆಳದಲ್ಲಿ ಕೇಳುವುದು ಒಂದೇ: ನಾನು ಇಷ್ಟು ಮಾಡಿದರೂ ನನ್ನ ತ್ಯಾಗ ಇವರಿಗೆ ಅರ್ಥವಾಗುತ್ತಿದೆಯಾ ಅಥವಾ ನಾನು ಮಾಡುವುದು ನನ್ನ ಕರ್ತವ್ಯ ಎಂದು ಇವರು ಅಂದುಕೊಂಡಿದ್ದಾರಾ? ಈ ಪ್ರಶ್ನೆಗೆ ಉತ್ತರ 2026ರಲ್ಲಿ ಸಿಗುತ್ತದೆ. ಯಾರು ನಿಮ್ಮ ಪ್ರಯತ್ನವನ್ನು ಗೌರವಿಸುತ್ತಾರೆ, ಯಾರು ನಿಮ್ಮ ಮೌನ ಸೇವೆಯನ್ನು ಗಮನಿಸುತ್ತಾರೆ, ಅವರ ಜೊತೆ ನಿಮ್ಮ ಬಂಧ ಗಟ್ಟಿಯಾಗುತ್ತದೆ. ಆದರೆ ಯಾರು ನಿಮ್ಮ ಸೇವೆಯನ್ನು ಸಹಜವೆಂದು ತೆಗೆದುಕೊಳ್ಳುತ್ತಾರೋ, ಯಾರು ನೀವು ಮಾಡಲೇಬೇಕು ಎಂದು ಅಧಿಕಾರ ಚಲಾಯಿಸುತ್ತಾರೋ, ಅವರು ನಿಧಾನವಾಗಿ ನಿಮ್ಮ ಮನಸ್ಸಿನಿಂದ ಮತ್ತು ಜೀವನದಿಂದ ದೂರವಾಗುತ್ತಾರೆ. ಇದು ನೋವು ತರಬಹುದು, ನೀವು ಅಳಬಹುದು, ಆದರೆ ಇದೇ ನಿಮ್ಮ ಆತ್ಮರಕ್ಷಣೆ. ವಿವಾಹಕ್ಕೆ ಕಾಯುತ್ತಿರುವ ಕನ್ಯಾರಾಶಿಯವರಿಗೆ 2026ರ ಮಧ್ಯಭಾಗದಲ್ಲಿ ಸ್ಥಿರ ಮತ್ತು ಪ್ರಾಮಾಣಿಕ ಸಂಬಂಧ ಸಿಗುವ ಸೂಚನೆಗಳಿವೆ. ಆಡಂಬರ ಇಲ್ಲದ, ಆದರೆ ಮನಸ್ಸು ಶುದ್ಧವಾಗಿರುವ ವ್ಯಕ್ತಿ ನಿಮಗೆ ಸಿಗಬಹುದು. ವಿವಾಹಿತರಿಗೆ ಒಂದು ಮಾತು ಮುಖ್ಯ. ನೀವು ಎಲ್ಲವನ್ನೂ ಸರಿಪಡಿಸುವ ಜವಾಬ್ದಾರಿ ಒಬ್ಬರೇ ಹೊತ್ತುಕೊಳ್ಳಬೇಕಿಲ್ಲ. ಮನೆಯ ಜವಾಬ್ದಾರಿಯನ್ನು ಹಂಚಿಕೊಳ್ಳಿ. ಸಂಗಾತಿಯ ತಪ್ಪುಗಳನ್ನು ತಿದ್ದುವ ಬದಲು ಅವರ ಗುಣಗಳನ್ನು ಮೆಚ್ಚುವುದನ್ನು ಕಲಿಯಿರಿ. ಕುಟುಂಬ ಮತ್ತು ಆರೋಗ್ಯ. ಮನಸ್ಸಿನ ಆರೋಗ್ಯವೇ ಮುಖ್ಯ. ಕುಟುಂಬ, ಪೋಷಕರು ಮತ್ತು ಮಕ್ಕಳ ವಿಚಾರದಲ್ಲಿ 2026 ನಿಮಗೆ ಹೊಸ ಪಾತ್ರ ನೀಡುತ್ತದೆ. ಇಷ್ಟು ದಿನ ನೀವು ಎಲ್ಲರಿಗೂ ಅವಲಂಬನೆಯಾಗಿದ್ದೀರಿ. ಎಲ್ಲರೂ ಇದನ್ನು ಮಾಡಿಕೊಡು, ಅದನ್ನು ಮಾಡಿಕೊಡು ಎಂದು ನಿಮ್ಮ ಬಳಿಯೇ ಬರುತ್ತಿದ್ದರು. ಈ ವರ್ಷ ನಿಮಗೂ ಸಹಾಯ ಬೇಕು, ನಿಮಗೂ ವಿಶ್ರಾಂತಿ ಬೇಕು ಅನ್ನೋದನ್ನು ನೀವು ಒಪ್ಪಿಕೊಳ್ಳುತ್ತೀರಿ ಮತ್ತು ಮನೆಯವರಿಗೆ ತಿಳಿಸುತ್ತೀರಿ. ಪೋಷಕರ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನ ಬೇಕಾಗಬಹುದು, ಆದರೆ ಅವರ ಆಶೀರ್ವಾದ ನಿಮಗೆ ಒಳಗಿನ ಬಲ ನೀಡುತ್ತದೆ. ಮಕ್ಕಳ ವಿಚಾರದಲ್ಲಿ ಅವರ ಶಿಕ್ಷಣ ಅಥವಾ ವೃತ್ತಿಜೀವನಕ್ಕೆ ಸಂಬಂಧಿಸಿದ ಮುಖ್ಯ ನಿರ್ಧಾರಗಳು ಆಗಬಹುದು. ನಿಮ್ಮ ಮಾರ್ಗದರ್ಶನ ಅವರಿಗೆ ದಾರಿದೀಪವಾಗುತ್ತದೆ. ಆರೋಗ್ಯದ ವಿಷಯಕ್ಕೆ ಬಂದರೆ ಕನ್ಯಾರಾಶಿಯವರೇ, ಎಚ್ಚರ. ನಿಮ್ಮ ದೇಹದ ಸಮಸ್ಯೆ ಬಹಳ ಬಾರಿ ನಿಮ್ಮ ಮನಸ್ಸಿನಿಂದಲೇ ಶುರುವಾಗುತ್ತದೆ. ಅತಿಯಾದ ಯೋಚನೆ, ನಿರಂತರ ಆತಂಕ, ಪರ್ಫೆಕ್ಟ್ ಆಗಿರಬೇಕು ಎನ್ನುವ ಒತ್ತಡ, ಇವುಗಳು ನೇರವಾಗಿ ನಿಮ್ಮ ನರವ್ಯವಸ್ಥೆ ಮತ್ತು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತದೆ. 2026ರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ, ನಿದ್ರಾಹೀನತೆ ಮತ್ತು ಚರ್ಮದ ಅಲರ್ಜಿಗಳ ಬಗ್ಗೆ ಸ್ವಲ್ಪ ಹೆಚ್ಚು ಕಾಳಜಿ ಬೇಕು. ನಿಮ್ಮ ದೇಹದ ಸಣ್ಣ ಸೂಚನೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ವಿಶ್ರಾಂತಿ ನಿಮ್ಮ ಶತ್ರು ಅಲ್ಲ, ಇದು ನಿಮ್ಮ ಚೇತರಿಕೆಯ ಮಾರ್ಗ.
ದಿನಕ್ಕೆ 10 ನಿಮಿಷವಾದರೂ ಧ್ಯಾನ ಮಾಡಿ. ಆಧ್ಯಾತ್ಮಿಕತೆ ಮತ್ತು ಪರಿಹಾರಗಳು. ಆಧ್ಯಾತ್ಮಿಕವಾಗಿ 2026 ಕನ್ಯಾ ರಾಶಿಯವರಿಗೆ ಒಂದು ಮೃದುವಾದ ಆದರೆ ಆಳವಾದ ಪರಿವರ್ತನೆ ತರುತ್ತದೆ. ನೀವು ಅತಿಯಾಗಿ ಮಡಿಮೈಲಿಗೆ ಅಥವಾ ಸಂಪ್ರದಾಯಗಳಿಗೆ ಜೋತು ಬೀಳುವವರಲ್ಲ. ನೀವು ಪ್ರಾಯೋಗಿಕ ಭಕ್ತರು. ಆದರೆ ಈ ವರ್ಷ ನಿಮ್ಮ ಮನಸ್ಸು ಗದ್ದಲದಿಂದ ದೂರ ಹೋಗಿ ಮೌನವನ್ನು ಹುಡುಕಲು ಆರಂಭಿಸುತ್ತದೆ.
ನೀವು ಯಾವತ್ತೂ ಇತರರನ್ನು ಸರಿಪಡಿಸಲು ಪ್ರಯತ್ನಿಸಿದ್ದೀರಿ. 2026ರಲ್ಲಿ ನಿಮ್ಮನ್ನು ನೀವು ಒಪ್ಪಿಕೊಳ್ಳುವುದನ್ನು, ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದನ್ನು ಕಲಿಯುತ್ತೀರಿ. ಇದೇ ನಿಜವಾದ ಆಧ್ಯಾತ್ಮ. ಸರಳ ಆದರೆ ಪರಿಣಾಮಕಾರಿ ಪರಿಹಾರಗಳು. ಬುಧನ ಆರಾಧನೆ. ನಿಮ್ಮ ರಾಶಾಧಿಪತಿ ಬುಧ. ಪ್ರತಿ ಬುಧವಾರ ವಿಷ್ಣು ಸಹಸ್ರನಾಮ ಕೇಳಿ ಅಥವಾ ಓದಿ. ಹಸಿರು ಬಣ್ಣವನ್ನು, ಗ್ರೀನ್, ನಿಮ್ಮ ಬಟ್ಟೆ ಅಥವಾ ಕರವಸ್ತ್ರದಲ್ಲಿ ಬಳಸಿ. ವಿದ್ಯಾದಾನ. ಬುಧ ಜ್ಞಾನದ ಕಾರಕ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು ಅಥವಾ ಫೀಸ್ ಕಟ್ಟಲು ಸಹಾಯ ಮಾಡಿ. ಇದು ನಿಮ್ಮ ಜೀವನದ ಅಡೆತಡೆಗಳನ್ನು ನಿವಾರಿಸುತ್ತದೆ. ಗಿಡಗಳ ಸೇವೆ. ತುಳಸಿ ಗಿಡ ಅಥವಾ ಯಾವುದಾದರೂ ಹಸಿರು ಗಿಡಗಳಿಗೆ ನೀರು ಹಾಕಿ ಪೋಷಿಸಿ. ಪ್ರಕೃತಿಯ ಜೊತೆಗಿನ ಒಡನಾಟ ನಿಮ್ಮ ಆತಂಕವನ್ನು ಕಡಿಮೆ ಮಾಡುತ್ತದೆ. ಸ್ವಯಂ ಕರುಣೆ, ಸೆಲ್ಫ್ ಕಂಪ್ಯಾಷನ್. ಇದು ಎಲ್ಲಕ್ಕಿಂತ ದೊಡ್ಡ ಪರಿಹಾರ. ನಿಮ್ಮ ಬಗ್ಗೆ ನೀವು ಕಠಿಣವಾಗಿರುವುದನ್ನು ಬಿಡಿ. ನಾನು ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೇನೆ, ಸಾಕು ಎಂದು ಹೇಳಿಕೊಳ್ಳಿ. ಅಂತಿಮ ಸಂದೇಶ, ವಿದಾಯ ಮತ್ತು ಹಾರೈಕೆ. ಕನ್ಯಾರಾಶಿಯವರೇ, 2026 ನಿಮಗೆ ಹೇಳುವ ಸಂದೇಶ ಒಂದೇ. ನೀವು ಪರಿಪೂರ್ಣರಾಗಬೇಕಿಲ್ಲ. You don't have to be perfect. ನೀವು ಪ್ರಾಮಾಣಿಕರಾಗಿದ್ದರೆ ಸಾಕು. You just have to be real. ನೀವು ಇಷ್ಟು ದಿನ ಎಲ್ಲರ ಜೀವನ ಸರಿಪಡಿಸಿದ್ದೀರಿ. ಈ ವರ್ಷ ನಿಮ್ಮ ಜೀವನಕ್ಕೆ, ನಿಮ್ಮ ಖುಷಿಗೆ ನೀವು ಸ್ವಲ್ಪ ಜಾಗ ಕೊಡಿ. ನೀವು ಸಾಕು, ನೀವು ಯೋಗ್ಯ, ನೀವು ಬೇಕಾದವರು. ಈ ಮಾತು ನಿಮ್ಮ ಮನಸ್ಸಿಗೆ ತಟ್ಟಿದರೆ ನಿಮ್ಮ ಆತಂಕವನ್ನು ಇಳಿಸಲು ಕಾಮೆಂಟ್ನಲ್ಲಿ ಓಂ ಬುಧಾಯ ನಮಃ ಎಂದು ಬರೆಯಿರಿ. ಶುಭವಾಗಲಿ, ನಿಮ್ಮ ಮನಸ್ಸು ಶಾಂತವಾಗಿರಲಿ.